Hi friends, good morning, welcome back to our channel. Friends, ಇವತ್ತು ಶುಕ್ರವಾರ ಬೆಳಗ್ಗೆ ಈಗ ಎಂಟು ಇಪ್ಪತ್ತಾಗೋಯಿತು. ಈಗ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇವತ್ತು ಬೆಳಗ್ಗೆ ಬ್ರೇಕ್ಫಾಸ್ಟ್ ಚಿತ್ರಾನ್ನ, ಹಾಗೆಯೇ ನನ್ನ ಹಸ್ಬೆಂಡ್ಗೆ ಅಂತ ಮುದ್ದೆ ಮಾಡ್ತಾಯಿದ್ದೀನಿ, ಮೆಂತ್ಯ ಮುದ್ದೆ. ತನು ಬೆಳಗ್ಗೆನೇ ಚಿತ್ರಾನ್ನ ಮಾಡಿಕೊಡ್ತಾ ಇದ್ದೀನಿ, ಯಾಕಂದರೆ ಮುದ್ದೆ ತಿಂದೋದ್ರೆ ಸ್ವಲ್ಪ ನಿದ್ದೆ ಬಂದಂಗೆ ಆಗುತ್ತೆ ಮೆಂತ್ಯ ಮುದ್ದೆ, ಹಂಗಾಗಿ. ಹಾಗೆಯೇ ಅಂಬ್ಲಿ ಮಾಡಾಯಿತು, ಟೀ ಕೂಡ ರೆಡಿ ಆಯಿತು. ಓಕೆ, ಮುದ್ದೆ ಕಟ್ಟಿ ನನ್ನ ಹಸ್ಬೆಂಡಿಗೆ ಕೊಡೋದು, ತನು ಚಿತ್ರಾನ್ನ ಕಲಸಿ ಕೊಡೋದು. ವ್ಲಾಗ್ ಶುರು ಮಾಡಿದ್ದೀನಿ, ವ್ಲಾಗ್ನ ಎಂಡ್ ತನಕ ವಾಚ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ. ಚಿತ್ರಾನ್ನ ಗೊಜ್ಜು ಸ್ವಲ್ಪ ಕಲಸಿಟ್ಟಿದ್ದೀನಿ. ಇವಾಗ ಚಿತ್ರಾನ್ನ ಅನ್ನ ಹಾಕ್ಬಿಟ್ಟು ಕಲಿಸ್ಬೇಕು. ಟೀ ಕೂಡ ರೆಡಿ, ಹಾಗೆ ಮುದ್ದೆನೂ ರೆಡಿ ಆಯಿತು. ಕಟ್ಟೋದಷ್ಟೇ ಬಾಕಿ. ಬಾಣಲಿಯಲ್ಲೇ ನೀಟಾಗಿ ತಿರುಗಿಸ್ಬಿಟ್ಟು ಮಾಡಿದ್ದೀನಿ ಇವತ್ತು. ಇನ್ನೊಂದು ಸಲ ನೀಟಾಗಿ ತಿರುಗಿಸಿ ಮುದ್ದೆ ಕಟ್ಟೋದಷ್ಟೇ. ಹಾಗೆ ರಾಗಿ ಅಂಬ್ಲಿನೂ ಮಾಡಿಟ್ಟಿದ್ದೀನಿ. ಬೆಳಗ್ಗೆ ಮಾಡಿಟ್ಟರೆ ಆಮೇಲೆ ಕುಡಿಬೋದು, ಒಂದು ಲೋಟ ಕುಡಿದ್ರೆ ತುಂಬಾ ಒಳ್ಳೆಯದು. ಚಿತ್ರಾನ್ನನೂ ರೆಡಿ ಆಯಿತು ಫ್ರೆಂಡ್ಸ್. ಚಿತ್ರಾನ್ನ ರೆಡಿ. ಮುದ್ದೆ ನಾನೊಂದು ಕಟ್ಕೋಬೇಕು. ಚಿತ್ರಾನ್ನನೂ ರೆಡಿ ಆಯಿತು. ಹಾಗೆ ಮುದ್ದೆ ಒಂದು ಕಟ್ಕೋಬೇಕು ನಾನು. ಇಟ್ಕೊಂಡ ಎಲ್ಲ ಹಾಲ್ ಟಿಕೆಟ್ ಇಟ್ಕೊಂಡ? ಹ್ಞೂ. ಟೀ ಕುಡಿ ಮನೆ. ಯಾವುದು? ಹ್ಞೂ, ಟೈಮ್ ಆಯಿತು.
ಅಮ್ಮ ಬೇಗಮ್ಮ.
ಓಕೆ ಓಕೆ, ಆಯ್ತು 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 ಆಯ್ತು. All the best. Okay, bye. ಚೆನ್ನಾಗಿ ಬರಿಬೇಕು. ಇನ್ನೊಂದು ಸತಿ ಹೋಗಿ ಟೈಮ್ ಇದ್ದರೆ ಓದ್ಕೊ, ಆಯಿತಾ? ಹ್ಞೂ, ಬಾಯ್.
ಆ ನಂಗೆ ಕೂದಲು.
ಫ್ರೆಂಡ್ಸ್, ಗಂಟೆ ಇವಾಗ ಏಳು ಗಂಟೆ ಆಗಿದೆ. ಇವಾಗ ಹೊರಗಡೆ ಹೋಗ್ತಾ ಇದ್ದೀವಿ. ಏನಕ್ಕೆ ಹೋಗ್ತಾ ಇದ್ದೀವಿ ಅಂತಂದರೆ ಹಾಸ್ಪಿಟಲ್ ಹೋಗ್ತಾ ಇದ್ದೀವಿ. ನನ್ನ ಹಸ್ಬೆಂಡ್ಗೆ ವಿಪರೀತ ಮಂಡಿ ನೋವು. ಮುಂಚೆನೂ ಅದೇ ಥರ ಪೇಯ್ನ್ ಬರೋದು, ಇವಾಗ ಮತ್ತೆ ಅದೇ ಸೇಮ್ ಪೇಯ್ನ್ ಬರ್ತಾಯಿದೆ. ಅದ್ರ ಜೊತೆಗೆ ಅಲ್ಲ ತಲೆನೋವು ಬೇರೆ ಇತ್ತು. ತುಂಬ ತಲೆನೋವು ಅಂತೇಳಿ ಮಧ್ಯಾಹ್ನನೇ ಮನೆಗೆ ಬಂದರು. ಮಲ್ಕೊಂಡಿದ್ರು ಮಾತ್ರೆ ಕುಡಿದ್ರೂ ತಲೆನೋವು ಕಡಿಮೆ ಆಗ್ತಾಯಿಲ್ಲ. ಹಂಗಾಗಿ ಆಮೇಲೆ ಬಲ್ಕ ಬಲದೇ ಕಡೆ ಕಾಲು, ಬಲದೇ ಕಡೆ ಕೈ ಎರಡೂ ಕೂಡ ಎತ್ತಕ್ಕಾಗಲ್ಲ, ಕಾಲು ನೋವು ಅಂತಂದರು ಅಂತೇಳಿ ಹಾಸ್ಪಿಟಲ್ಗೆ ಹೋಗ್ತಾ ಇದ್ದೀವಿ. ಒಂದೊಂದು ಸತಿ ಬೇಜಾರಾಗುತ್ತೆ. ಯಾ ಈ ನಡುವೆ ಅದು ಎಷ್ಟು ಹಾಸ್ಪಿಟಲಿಗೆ ದುಡ್ಡು ಹೋಗ್ತದೆ ಗೊತ್ತಾ ಫ್ರೆಂಡ್ಸ್, ನಿಜವಾಗ್ಲೂ.
ನನ್ನ ಹಸ್ಬೆಂಡ್ ಅಂತೂ ರೆಗ್ಯುಲರಾಗಿ ಮಾತ್ರೆ ಕುಡಿಯೋದು, ಅದು ಇದು ಮಾತ್ರೆ ಕುಡಿಯೋದೇ ಮಾಡ್ತಾ ಇರ್ತಾರೆ. ಅಂದರೆ ಮೈಕೈ ನೋವು, ನಂಗೆ ತಲೆನೋವು, ಹಂಗೆ ಹಿಂಗೆ ಅಂತೇಳಿ. ಟ್ರಾಫಿಕಲ್ಲಿ ಗಾಡಿ ಓಡಿಸೋದ್ರಿಂದ ಹಿಂಗಾಗುತ್ತಂತ ನಾನು ಕೂಡ ಹಂಗೆ ಅಂದ್ಕೊಂಡೆ. ಶುಗರೆಲ್ಲ ಟೆಸ್ಟ್ ಮಾಡಿಸ್ದೆ, ಶುಗರೆಲ್ಲ ನಾರ್ಮಲ್ಲೇ ಇತ್ತು, ಶುಗರ್ ಇಲ್ಲ, ಅದೊಂದು ಖುಷಿ. ಬಟ್ ನಾನು ಹಂಗೆ ಅಂದ್ಕೊಂಡು ತಲೆ ಸುತ್ತಿದಂಗೆ ಆಗುತ್ತೆ, ಸುಸ್ತಾಗುತ್ತೆ ಅನ್ನೋರೆಲ್ಲ. ಡಾಕ್ಟ್ರು ಕೂಡ ವೀಕ್ನೆಸ್ಸಿಗೆ ಹಂಗೆ ಆಗ್ತಾಯಿದೆ ಅಂತ ಹೇಳಿದ್ರಂತೆ. ಏನಿಲ್ಲ, ಊಟ ಎಲ್ಲ ಕರೆಕ್ಟಾಗಿ ಮಾಡ್ತಾರೆ, ಟೈಮಿಗೆ ಕರೆಕ್ಟಾಗಿ ಊಟ ಮಾಡ್ತಾರೆ. ಆದ್ರೂ ಈ ಕಾಲು ನೋವು, ಅದು ನಮ್ಮದು ಆಟೋ ಏನಿದೆ ಹೊಸ ಆಟೋ, ಈ ಆಟೋ ಸ್ವಲ್ಪ ಅವರಿಗೆ ಅದು ಸೆಟ್ಟೇ ಆಗ್ತಾಯಿಲ್ಲ. ಅಂದರೆ ಅದು ಅವರಿಗೆ ಕಂಫರ್ಟಬಲ್ಲಾಗಿ ಕುತ್ಕೊಳಕ್ಕಾಗಲ್ಲ. ಸೀಟ್ಗಳಂತೂ ಅದು ಎಷ್ಟು ಚೇಂಜ್ ಮಾಡಿದ್ರೋ ಏನೋ ಗೊತ್ತಿಲ್ಲ. ಮೊನ್ನೆ ರೀಸೆಂಟಾಗಿ ಊರಿಗೆ ಹೋಗಿದ್ವಲ್ಲ, ಆವಾಗಲೂ ಕೂಡ ಊರಲ್ಲಿ ಸೀಟೆಲ್ಲ ಬೇರೆ ಎಲ್ಲ ಹೊಲ್ಸ್ಕೊಬಂದರು. ಊರು ಊರಲ್ಲಿ ಬೇರೆ ಥರ ಹೊಲಿತಾರೆ, ಅದೆಲ್ಲ ನೋಡಿ ಹೊಲ್ಸ್ಕೊಬಂದರು. ಆದ್ರೂ ಕೂಡ ಸೇಮು. ಇನ್ನು ದಿಂಬುಗಳು ಸೀಟ್ ಕೆಳಗೆ ಇಟ್ಕೊಂಡು ಕೂತ್ಕೊಳ್ಳೋ ದಿಂಬುಗಳೇನಿದೆ ಅದಂತೂ ನಮ್ಮ ಮನೇಲಿ ನಾಲ್ಕೈದು ಇದೆ. ಇದು ಸರಿಯಾಗಿ ಕೂರೋಕ್ಕಾಗಲ್ಲ ಅಂತ ಇನ್ನೊಂದು ಥರದ್ದು, ಇನ್ನೊಂದು ಸರಿ ಇಲ್ಲ ಅಂತ ಮತ್ತೊಂದು ಥರದ್ದು, ಬರೀ ಇದೇನೇ ಆಗ್ತಾಯಿದೆ. ಗೊತ್ತಿಲ್ಲ ಯಾಕಂತೇಳಿ, ಒಟ್ಟು ಬೇಜಾರಾಗುತ್ತೆ. ಏನಾದರೂ ಹುಷಾರಿಲ್ಲ ಅಂತಂದರೆ ಬೇಜಾರಾಗುತ್ತೆ. ನಾವಿಲ್ಲಿ ಜರ್ಗನಹಳ್ಳಿ ಕಡೆ ಬಂದಿದ್ದೀವಿ, ಜಾಸ್ತಿ ನಾವು ಇಲ್ಲೇ ಬರೋದು. ಇಲ್ಲೊಂದು ಶಶಿ ಕ್ಲಿನಿಕ್ ಅಂತ ಇದೆ, ಅಲ್ಲಿಗೆ ಬರ್ತೀವಿ. ಇವತ್ತು ಇಲ್ಲಿ ಗಣಪತಿ ಮೆರವಣಿಗೆ ಬರ್ತಾಯಿತ್ತು. ನನ್ನ ಹಸ್ಬೆಂಡಲ್ಲಿ ಹೋಗಿ ಕ್ಲಿನಿಕಲ್ಲಿ ತೋರ್ಸೋದಕ್ಕೆ ಅಂತೇಳಿ ಹೋಗ್ತಾ ಇದ್ದಾರೆ. ಇಲ್ಲಿ ಏನಕ್ಕೆ ಬರ್ತೀವಿ ಅಂದರೆ, ಇಲ್ಲಿ ಡಾಕ್ಟರ್ ಚೆನ್ನಾಗಿ ಸೆಟ್ ಆಗಿಬಿಟ್ಟಿದೆ ನನ್ನ ಹಸ್ಬೆಂಡ್ಗೆ. ಅವರು ಏನೇ ಒಂದು ಹುಷಾರಿಲ್ಲ ಅಂದ್ರೂ ಇಲ್ಲೇ ಬರ್ತಾರೆ. ಇಲ್ಲೇ ಬಂದು ಇಂಜೆಕ್ಷನ್ ಎಲ್ಲ ತೊಗೊಂಡ್ರೆ ಸರಿಯಾಗುತ್ತೆ. ಡಾಕ್ಟ್ರು ಕೂಡ ಚೆನ್ನಾಗಿ ನೋಡ್ತಾರೆ, ಇಂಜೆಕ್ಷನ್ ಕೊಡ್ತಾರೆ. ಹಂಗಾಗಿ ಹಾಗೆ ಇಲ್ಲಿ ಮೆರವಣಿಗೆ ಬರ್ತಾಯಿತ್ತು. ತನು ಅಂತೂ ಪಟಾಕಿ ಭಯ ಪಡ್ತಾಯಿದ್ಲು, ಪಟಾಕಿ ಹೊಡಿತಾರೆ ಅಂತೇಳಿ. ಇಲ್ಲಿ ಎಲ್ಲ ನಿಂತ್ಕೊಂಡು ನೋಡ್ತಾಯಿದ್ರು. ನಾವು ಹೋಗಲಿಲ್ಲ, ಪಟಾಕಿ ಬೇರೆ ಹೊಡಿತಾ ಇದ್ದಾರೆ ಅಂತೇಳಿ ಸುಮ್ಮನೆ ಗಾಡಿಯಲ್ಲೇ ಕೂತ್ಕೊಂಡು, ನನ್ನ ಹಸ್ಬೆಂಡ್ ಕೂಡ ಇಲ್ಲೇ ಗಾಡಿಯಲ್ಲೇ ಕೂತ್ಕೊಳ್ಳಿ ನಾನು ತೋರಿಸ್ಕೊಬರ್ತೀನಿ ಅಂತೇಳಿ ಒಳಗಡೆ ಹೋಗಿದ್ದಾರೆ. ಹಾಗೆ ನೋಡ್ತಾ ಕೂತಿದ್ವಿ. ಒಟ್ಟಾರೆ ತುಂಬ ಚೆನ್ನಾಗಿ ಡೆಕೋರೇಷನ್ ಮಾಡಿದರು ಜರ್ಗನಹಳ್ಳಿ ಹತ್ರ. ನೋಡೋಕ್ಕಂತೂ ಖುಷಿ ಅನ್ನಿಸ್ತಾ ಇತ್ತು. ನಾನು ತನು ಇಬ್ಬರೂ ಈಗ ಆರಾಮಾಗಿ ಇಲ್ಲೇ ಕೂತಿದ್ವಿ. ತನುಗೆ ಪಟಾಕಿದು ಒಂದೇ ಭಯ, ಪಟಾಕಿ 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 ಅಂತಾಳೆ. ಪಟಾಕಿ ಹೊಡಿತಾರೆ ಇಲ್ಲೇ ಕೂರೋಣ, ಇಲ್ಲ ಆಪೋಸಿಟ್ ಪಾರ್ಕ್ ಇದೆಯಲ್ಲ ಅಲ್ಲಿ ಹೋಗ್ಬಿಡೋಣ, ಪಟಾಕಿ ಹೊಡಿತಾರೆ ಅಂತ ಅಂದ್ಲು. ಏ ಅದೇನು ಪಟಾಕಿ ಆ ಕಡೆ ಹೊಡಿತಾರೆ ಸುಮ್ಮನೆ ಇರು ಅಂತ ಹೇಳ್ಬಿಟ್ಟು ಗಾಡಿಯಲ್ಲೇ ಕೂತ್ಕೊಂಡಿದ್ವಿ.
ಬಂತಪ್ಪ. ಯಪ್ಪ, ಬೇಗ ಅದೇನಾದ್ರು ಮಾತ್ರೆ ಕೊಟ್ಟಿದ್ರೆ ಬೇಗ ಬರ್ತಾ ಅಂತ ತಗೊಬಂದ್ರೆ ಗಣೇಶ ಬರೋ ಮುಂಚೆ ಆಟೋ ತೆಗಿಬೋದು.
ಮಾತಾ ತೊಳಕ್ ಹೋಯ್ತಾ?
ಇರ್ಬೇಕು. ನಾವು ಹುಡ್ಗೂರಲ್ಲಿ
ಆ?
ಪಟಾಕಿ.
ಗಣಪತಿ ನೋಡೋಣ ಅಂತ ಅಂದ್ಕೊಂಡೆ, ಬಟ್ ಏನಾಯ್ತು ಅಂತಂದ್ರೆ ಅಲ್ಲಿ ಫುಲ್ಲು ಜಾಮ್ ಆದಂಗೆ ಆಗ್ಬಿಡ್ತು. ಅದ್ರಲ್ಲಿ ಬೇರೆ ಈ ಬೈಕಲ್ಲಿ ರ್ಯಾಲಿ ಥರ ಹೋಗ್ತಾಯಿದ್ರು. ಈ ಜರಗನಹಳ್ಳಿಯಲ್ಲಿ ಫುಲ್ಲು ಎಲ್ಲ ಹುಡುಗರೆಲ್ಲ ಬೈಕ್ಗಳಲ್ಲಿ ಒಂದು ಆರೆಂಜ್ ಕಲರ್ ಟವಲ್ನ ಕುತ್ತಿಗೆಗೆ ಹಾಕ್ಕೊಂಡು ಫುಲ್ಲು ರ್ಯಾಲಿ ಹೋಗ್ತಾಯಿದ್ರು, ಕೂಗ್ಕೊಂಡು, ಗಣಪತಿ ಬಗ್ಗೆ ಕೂಗ್ಕೊಂಡು. ಹಂಗಾಗಿ ಅಲ್ಲಿ ಗಾಡಿ ನಿಲ್ಸೋಕ್ಕಾಗಲ್ಲ, ಬಾ ಆ ಕಡೆಯಿಂದ ತಿರುಗಿಸ್ಕೊಂಡು ಬರ್ತೀನಿ, ಆಮೇಲೆ ಬಂದು ನೋಡುವಂತೆ ಅಂತ ಅಂದರು ನನ್ನ ಹಸ್ಬೆಂಡು. ಹಂಗಾಗಿ ಆ ರಸ್ತೆ ಬಿಟ್ಟು ತಿರುಗಿಸ್ಕೊಂಡು ಪಾರ್ಕ್ ಕಡೆಯಿಂದ ಸುತ್ತಕೊಂಡು ಮತ್ತೆ ನಾವು ಇಲ್ಲಿ ಗಣಪತಿ ನೋಡೋಕ್ಕೆ ಅಂತೇಳಿ ಬಂದ್ವಿ. ಖುಷಿಯಾಯಿತು. ಗಣಪತಿ ಅಂತೂ ಎಷ್ಟು ಚೆನ್ನಾಗಿತ್ತು ಅಂದರೆ ಫ್ರೆಂಡ್ಸ್, ನಿಜವಾಗ್ಲೂ ಸೂಪರಾಗಿತ್ತು. ನನಗಂತೂ ಸಖತ್ ಇಷ್ಟ ಆಗ್ಬಿಡ್ತು. ನನಗೆ ಏನಕ್ಕೆ ಬೇಜಾರಾಗ್ಬಿಡ್ತು ಅಂದರೆ, ಇಲ್ಲಿ ತನಕ ಬಂದು ಗಣಪತಿ ಮೆರವಣಿಗೆಯಲ್ಲಿ ಪಕ್ಕದ ಬೀದಿಯಲ್ಲಿ ಬರ್ತಾಯಿತ್ತು, ಅಲ್ಲಿಗೆ ನಾವು ಹೋಗಿ ನೋಡಲೇ ಇಲ್ಲ. ಅಷ್ಟು ದೂರ ಬಂದ್ಬಿಟ್ಟು ಮತ್ತೆ ನಾವು ನೋಡೋಕ್ಕಾಗ್ಲಿಲ್ವಲ್ಲ ಅಂತ ಒಂಥರ ಫೀಲ್ ಆಗ್ತಾಯಿತ್ತು. ಆಮೇಲೆ ನನ್ನ ಹಸ್ಬೆಂಡ್ ತಿರುಗಿಸ್ಕೊಂಬಂದ್ಬಿಟ್ಟು ತೋರಿಸಿದ್ರು, ಖುಷಿ ಆಯಿತು. ಗಣಪತಿ ನೋಡಿ ಎಷ್ಟು ಚೆನ್ನಾಗಿದೆ. ನಾನು ಕೂಡ ನೋಡ್ಕೊಂಡು ಹಂಗೇನೆ ಮುಂದೆ ಬಂದೆ. ಕೆಳಗಡೆ ಗಾಡಿಯಿಂದ ಇಳಿದ್ಬಿಟ್ಟು ಇಲ್ಲಿ ಗಣಪತಿ ಹತ್ರ ಬಂದಿದ್ದೀನಿ ನೋಡೋದಕ್ಕೆ.
ಎಷ್ಟ್ ಚೆನ್ನಾಗಿ ಎಷ್ಟ್ ಚೆನ್ನಾಗ್ ಮಾಡೋದು, ಚೆನ್ನಾಗ್ ಕಾಣ್ತೈತಾ ನಿಂದ್ರಲ್ಲಿ?
ಹಾ, ಓಕೆ.
ನಂದಷ್ಟು ಕ್ಲಿಯರ್ ಆಗಿ.
ಫ್ರೆಂಡ್ಸ್, ಹಾಗೆಯೇ ಇವಾಗ ಮನೆ ಕಡೆ ಹೊರಟ್ವಿ. ನಂಗೆ ಗಣಪತಿ ತುಂಬ ಇಷ್ಟ ಆಯಿತು. ಮೇಯ್ನ್ ಏನಪ್ಪ ಅಂತೇಳಿದರೆ ಗಣಪತಿ ಮೇಲೆ ಕೆಳಗಡೆ ಮಾಡೋ ಅಂಥ ಒಂಥರ ಕ್ರೇನ್ ಥರ ಮಾಡಿದರು. ಗಣಪತಿ ಮೇಲೆ ಹೋಗೋದು ಮತ್ತು ಕೆಳಗಡೆ ಬರೋದು, ಅಲ್ಲಿ ಡೋಲೆಲ್ಲ ಬಡಿದು ಸೂಪರಾಗಿ ಮಾಡಿದರು. ನಿಜವಾಗ್ಲೂ ಖುಷಿ ಆಯಿತು ನೋಡಿ. ಇನ್ನು ನೆಕ್ಸ್ಟ್ ವರ್ಷನೇ ಗಣಪತಿ ಅಂತ ನೋಡೋದು ಅಂದರೆ ಈ ರೀತಿ ಮೆರವಣಿಗೆ, ಉತ್ಸವ ಎಲ್ಲ ಖುಷಿ ಆಗುತ್ತೆ ನಿಜ ಹೇಳ್ಬೇಕಂತಂದರೆ. ಅಲ್ಲಿಂದ ನೋಡಿಕೊಂಡು ಸೀದಾ ನಾವಿವಾಗ ಮನೆ ಕಡೆ ಹೊರಟ್ವಿ. ಇಲ್ಲಿ ಬರ್ತಾ ಹಂಗೆ ನನ್ನ ಹಸ್ಬೆಂಡು ಈ ಕಡೆ ಯಲಚೇನಹಳ್ಳಿ ಕಡೆಯಿಂದ ಕರ್ಕೊಂಬಂದರು. ಅಲ್ಲಿ ಚಂದ್ರನಗರ ಅಂತ ಏನೋ ಇದೆ ಅಲ್ಲೊಂದು ಏರಿಯಾ, ಅಲ್ಲಿ ಕೂಡ ತುಂಬ ಚೆನ್ನಾಗಿ ಡೆಕೋರೇಷನ್ ಮಾಡಿ ನೋಡಿ ಗಣಪತಿ ಕೂರಿಸಿದ್ರು. ಸೂಪರಾಗಿತ್ತು. ಅದನ್ನು ಕೂಡ ಹಂಗೆ ನೋಡಿಕೊಂಡು ಹೋಗ್ತಾ ಇದ್ದೀವಿ ಮನೆ ಕಡೆ. ಬಟ್ ಇವತ್ತೇನೋ ವ್ಲಾಗ್ ಮಾಡೋ ನನಗೆ ಮೂಡೇ ಇರಲಿಲ್ಲ, ಏನೂ ವ್ಲಾಗ್ ಮಾಡಿಲ್ಲ. ರೆಗ್ಯುಲರ್ ವ್ಲಾಗ್ ಹಾಕೋಣ ಅಂತಲೇ ಅಂದ್ಕೊಂಡೆ. ಸಣ್ಣ ಪುಟ್ಟ ವ್ಯತ್ಯಾಸಗಳಾದಾಗ ಜೀವನದಲ್ಲಿ ಏನಾದರೂ ಒಂದೊಂದು ವಿಷಯದಲ್ಲಿ ಬೇಜಾರಾಗ್ಬಿಡುತ್ತೆ. ನನಗಂತೂ ನಮ್ಮ ಮನೇಲಿ ಅಂದರೆ ನಮ್ಮ ಫ್ಯಾಮಿಲಿಯಲ್ಲಿ ನಮ್ಮದು ಏನಾದರೂ ಸಣ್ಣ ಪುಟ್ಟ ತೊಂದರೆ ಆದ್ರೂ ಒಂಥರ ಹರ್ಟ್ ಆಗಿಬಿಡುತ್ತೆ. ಅಯ್ಯೋ ಯಾಕೆ ಹಿಂಗಾಗ್ತಾಯಿದೆ ಅಂತ ಒಂಥರ ಚಿಂತೆ ಕೂಡ ಆಗಿಬಿಡುತ್ತೆ. ನನ್ನ ಹಸ್ಬೆಂಡು ಸುಮಾರು ಒಂದು ನಾಲ್ಕೈದು ದಿನದಿಂದ ಅವರು ಗೋಳಾಡ್ತಾ ಇದ್ದಾರೆ. ಇವತ್ತು ನಾನು ಫೋರ್ಸ್ಫುಲಿ ಅವ್ರನ್ನ ಹಾಸ್ಪಿಟಲಿಗೆ ಕರ್ಕೊಂಡೋಗಿದ್ದೀನಿ, ನಡಿ ನಡಿ ಹಿಂಗೆ ಕೂತ್ಕೊಂಡ್ರೆ ಆಗಲ್ಲ ಅಂತೇಳಿ. ಓಕೆ, ಇವಾಗ ಆರಾಮಾಗಿದ್ದಾರೆ, ಅದೊಂದು ಖುಷಿ. ಇವತ್ತಿನ ವ್ಲಾಗ್ ಇಷ್ಟೇ ಫ್ರೆಂಡ್ಸ್, ಯಾವುದು ಜಾಸ್ತಿ ವ್ಲಾಗ್ ಮಾಡಲಿಲ್ಲ. ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಮುನ್ ನಾಳೆ ವ್ಲಾಗಲ್ಲಿ ಏನೋ ಡಿಫ್ರೆಂಟಾಗಿ ಖಂಡಿತವಾಗಿ ವ್ಲಾಗ್ ಇರುತ್ತೆ. Thank you for watching. Bye, take care.